ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಕಾಳಸರ್ಪದಿಂದ ಮುಕ್ತಿ ಬೇಕೆ? ನಾಗಪಂಚಮಿ ದಿನ ಈ ಉಪಾಯ ಮಾಡಿ ನೋಡಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಸರ್ಪ ಅನ್ನೋ ಪದ ಕೇಳಿದ್ರೆ ಸಾಕು, ಬೆಚ್ಚ ಬೀಳ್ತೀವಿ ಅಲ್ವಾ? ಹಾಗಿದ್ಮೇಲೆ ಇದೇ ಸರ್ಪ ಕಾಲ್ ಕೆಳಗೆ ಬುಸ್ ಅಂತ ಹೆಡೆ ಬಿಚ್ಚಿನ ಮುಂದೆ ಬಂದ್ ನಿಂತ್ಬಿಟ್ರೆ ಜೀವನೇ ಬಾಯಿಗೆ ಬಂದ್ಬಿಡುತ್ತೆ ಅಲ್ವಾ? ಸರ್ಪ ಅಥವಾ ಹಾವು ಯಾವ ಹೆಸರಿನಿಂದ ಬೇಕಾದ್ರೂ ಕರೀರಿ, ಇದು ಕಣ್ಮುಂದೆ ಬಂದ್ರೆ ಮಾತ್ರ ಎಷ್ಟೇ ಗಟ್ಟಿ ಗುಂಡಿಗೆ ಇರ್ಲಿ ಭಯಕ್ಕೆ ತಣ್ಣಗೆ ಬೆವರೋದಂತೂ ಸುಳ್ಳಲ್ಲ. ಆದ್ರೆ ಇವತ್ ನಾವು ಯಾವುದೇ ವಿಷಕಾರೋ ಸರ್ಪದ ಬಗ್ಗೆ ಹೇಳೋದಕ್ಕೆ ಹೊರಟಿಲ್ಲ. ಬದಲಾಗಿ ಪ್ರತಿಯೊಬ್ಬರ ಕುಂಡಲಿಯಲ್ಲಿ ಹೆಡೆಬಿಚ್ಚಿ ಕುಳಿತಿರುವಂತಹ ಕಾಳಸರ್ಪದ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀವಿ. ಕಣ್ಣಿಗೆ ಕಾಣದ ಈ ಕಾಳಸರ್ಪ ಒಮ್ಮೆ ನಿಮ್ಮ ಕುಂಡಲಿಯಲ್ಲಿ ಬುಸ್ ಅಂತೋ ದೋಷ ತಟ್ಟಿದ ಹಾಗೇನೆ ಲೆಕ್ಕ. ಈ ದೋಷ ಒಮ್ಮೆ ನಿಮಗೆ ತಟ್ಟು ಅಂತ ಅನ್ಕೊಳ್ಳಿ, ಶುರುವಾಗುತ್ತೆ ನೋಡಿ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಕಂಟಕ. ಸಾಲು ಸಾಲಾಗಿ ಬರೋ ಕಂಟಕಗಳು ನಿಮ್ಮನ್ನ ಹಿಂಡಿ ಹಿಪ್ಪೆ ಮಾಡ್ಬಿಡುತ್ತೆ. ನಿಮಗೂ ಅಂಥ ಪರಿಸ್ಥಿತಿ ಬರೋ ಮೊದಲು ನಾವು ಹೇಳೋದಕ್ಕೆ ಹೊರಟಿರುವಂತಹ ಈ ಉಪಾಯವನ್ನ ಮಾಡಿ. ಅದು ಕೂಡ ನಾಗರ ಪಂಚಮಿ ದಿನ ಮಾಡಿದ್ರೆ ತುಂಬಾ ಒಳ್ಳೆಯ ಫಲ ಸಿಕ್ಕೇ ಸಿಗತ್ತೆ. ಅದಕ್ಕೆ ನೀವು ಏನ್ ಮಾಡಬೇಕು ಹಾಗೂ ಉಪಾಯವನ್ನ ಹೇಗ್ ಮಾಡಬೇಕು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡ್ಬೇಕು. ವೀಕ್ಷಕರೇ, ನಾಗರ ಪಂಚಮಿ ಹಬ್ಬಕ್ಕೆ ಅದರದ್ದೇ ಆದ ಮಹತ್ವವಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಪ್ರತಿ ವರ್ಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಿಸಲಾಗುತ್ತೆ. ಈ ಬಾರಿ ನಾಗರ ಪಂಚಮಿ ಆಗಸ್ಟ್ 9 ಶುಕ್ರವಾರದಂದು ಬಂದಿದೆ. ಈ ಹಬ್ಬದ ವಿಶೇಷತೆ ಏನು ಅಂತಂದ್ರೆ, ಹಾವುಗಳಂದ್ರೆ ಭಯ ಪಡೋ ಜನ ಈ ದಿನ ಹಾವಿಗೆ ಹಾಲೆರೆದು ಪೂಜೆ ಮಾಡ್ತಾರೆ. ಇನ್ನು ಹೆಣ್ಮಕ್ಕಳಂತೂ ಈ ದಿನ ಉಪವಾಸ ಮಾಡಿ ಸಹೋದರನ ಆಯುಷ್ಯ, ಆರೋಗ್ಯದ ಬಗ್ಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಜ್ಯೋತಿಷ್ಯದಲ್ಲಿ ರಾಹು ಪ್ರಧಾನ ದೇವರು ಕಾಳ ಮತ್ತು ಕೇತುವಿನ ಪ್ರಧಾನ ದೇವರು ಹಾವು. ಯಾವಾಗ ಜಾತಕದಲ್ಲಿ ರಾಹು ಮತ್ತು ಕೇತುಗಳ ನಡುವೆ ಎಲ್ಲ ಗ್ರಹಗಳು ಬರುತ್ತವೆಯೋ ಆಗ ಕಾಳಸರ್ಪ ದೋಷ ಸಂಭವಿಸುತ್ತೆ.
ಈ ದೋಷವು 12 ವಿಧದಲ್ಲಿರುತ್ತೆ ಮತ್ತು ಜಾತಕದಲ್ಲಿ ಈ ಯೋಗದ ಅಸ್ತಿತ್ವವು ಜೀವನವನ್ನು ಕಷ್ಟಗಳಿಂದ ತುಂಬಿರುತ್ತೆ. ಆದ್ದರಿಂದ ವ್ಯಕ್ತಿಯು ತನ್ನ ಜಾತಕದಲ್ಲಿ ಕಾಳಸರ್ಪದೋಷವನ್ನ ಹೊಂದಿರೋದನ್ನ ಕಂಡುಕೊಂಡ್ರೆ ಆ ವ್ಯಕ್ತಿಯು ವಿಧಿವಿಧಾನಗಳ ಆಚರಣೆಯೊಂದಿಗೆ ಪೂಜೆ ಮಾಡಿದ್ರೆ ದೋಷವು ದೂರವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇದು ನಾಗರಪಂಚಮಿ ಹಬ್ಬದ ದಿನ ಸರ್ಪಗಳನ್ನ ಪೂಜಿಸ್ಬಿಟ್ರೆ ಸಾಕು, ನಿಮ್ಮ ಜಾತಕದಲ್ಲಿರುವ ಕಾಳಸರ್ಪದೋಷವನ್ನ ಶಾಶ್ವತವಾಗಿ ತೆಗೆದುಹಾಕಬಹುದು. ಹಾಗಾಗಿ ನೀವು ಈ ನಾಗರಪಂಚಮಿ ದಿನದಂದು ವಿಶೇಷ ಪೂಜೆಯೊಂದಿಗೆ ಕೆಲ ಉಪಾಯವನ್ನ ತಪ್ಪದೇ ಮಾಡಬೇಕು. ಆಗ ನೋಡಿ, ಜೀವನದಲ್ಲಿರುವಂತಹ ದುಡ್ಡಿನ ಸಮಸ್ಯೆ, ಮನೆಯಲ್ಲಿರುವಂತಹ ಕಲಹದ ಸಮಸ್ಯೆ, ನಿಮ್ಮ ಆರೋಗ್ಯದ ಸಮಸ್ಯೆ ಹಾಗೂ ನಿಮ್ಮ ಉದ್ಯೋಗದ ಸಮಸ್ಯೆ ಇವೆಲ್ಲವೂ ಕೂಡ ಸದ್ದೇ ಇಲ್ಲದಂತೆ ನಿರ್ನಾಮ ಆಗೋಗುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು ಗೊತ್ತಾ? ಅದನ್ನೇ ಈಗ ಒಂದೊಂದಾಗಿ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಅದಕ್ಕೂ ಮುಂಚೆ ಕಾಳಸರ್ಪದೋಷದ ಲಕ್ಷಣ ಏನೇನು ಅನ್ನೋದನ್ನ ತಿಳ್ಕೊಂಡ್ಬಿಡಿ. ಯಾರಿಗೆ ಕಾಳಸರ್ಪದೋಷ ಕಾಡ್ತಾ ಇರುತ್ತೋ ಆ ವ್ಯಕ್ತಿಯು ಇತರರು ಮಾಡುವ ತಪ್ಪುಗಳಿಗೆ ಗುರಿಯಾಗಿರ್ತಾರೆ. ಹಾಗೇನೇ ಆತನಿಗೆ ಪದೇ ಪದೇ ಭಯ ಹುಟ್ಟಿಸುವ ಕನಸುಗಳು ಬೀಳ್ತಾ ಇರುತ್ತವೆ. ಅದರಲ್ಲೂ ಹಾವುಗಳು ಕನಸಿನಲ್ಲಿ ಆಗಾಗ ಕಾಣಿಸ್ಕೊಂಡು ಆ ವ್ಯಕ್ತಿಗೆ ಜೀವ ಭಯವನ್ನ ಹುಟ್ಟಿಸ್ಬಿಡುತ್ತೆ. ಎಷ್ಟೋ ಬಾರಿ ಅವರೇ ಅವರ ಸಾವನ್ನ ನೋಡ್ಬಿಟ್ಟಿರ್ತಾರೆ. ಇದೆಲ್ಲದರ ಜೊತೆಗೆ ಇವರು ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಇವರ ಪರಿಶ್ರಮಕ್ಕೆ ಯಾವುದೇ ಪ್ರತಿಫಲ ಸಿಗೋದಿಲ್ಲ. ಬದಲಾಗಿ ಇನ್ನಷ್ಟು ಅವಮಾನಗಳನ್ನ ಎದುರಿಸಬೇಕಾಗತ್ತೆ. ಹಾಗೇನೆ ಇನ್ನೊಂದು ಲಕ್ಷಣ ಏನು ಅಂತಂದ್ರೆ, ಕಾಳಸರ್ಪದೋಷದಿಂದಾಗಿ ಇವರಿಗೆ ಶತ್ರುಗಳ ಸಂಖ್ಯೆ ಹೆಚ್ಚಾಗ್ಬಿಟ್ಟಿರುತ್ತೆ ಮತ್ತು ಎಲ್ಲರೂ ಇದ್ರೂ ಕೂಡ ಏಕಾಂಗಿತನವನ್ನ ಅನುಭವಿಸ್ತಿರ್ತಾರೆ. ಕಷ್ಟಕ್ಕೆ ಯಾರನ್ನಾದ್ರೂ ಕರೆದ್ರೂ ಇವರ ಸಹಾಯಕ್ಕೆ ಯಾರೊಬ್ರೂ ಕೂಡ ಮುಂದೆ ಬರೋದಿಲ್ಲ. ಬದಲಾಗಿ ಬೇರೆಯವರು ಇವರಿಗೆ ಇನ್ನಷ್ಟು ಸಮಸ್ಯೆ ಎದುರಿಸೋ ಹಾಗೆ ಮಾಡೋಗ್ತಾರೆ. ಈ ಕಾಳಸರ್ಪದ ದೋಷದಿಂದಾಗಿ ಇವರು ಅನೇಕ ರೋಗಗಳಿಗೆ ತುತ್ತಾಗ್ತಾರೆ ಮತ್ತು ಕುಟುಂಬ ಜೀವನದ ಬಗ್ಗೆ ಹೇಳ್ದೇ ಇರೋದೇ ಉತ್ತಮ. ಯಾಕಂದ್ರೆ ಆ ಮಟ್ಟಿಗೆ ಇವರ ಕುಟುಂಬ ಜೀವನ ಹದಗೆಟ್ ಹೋಗ್ಬಿಟ್ಟಿರುತ್ತೆ. ಇದೇ ಕಾಳಸರ್ಪದೋಷದಿಂದಾಗಿ ಓದಲು ಮತ್ತು ಬರೆಯಲು ಆಸಕ್ತಿ ಕಳ್ಕೊಂಡಿರ್ತಾರೆ. ಇನ್ನೂ ಮುಖ್ಯವಾದ ಲಕ್ಷಣ ಏನು ಅಂತಂದ್ರೆ, ಈ ಕಾಳಸರ್ಪದೋಷ ತಗಲಿದವ್ರಿಗೆ ಮದುವೆಯಾಗೋದಕ್ಕೆ ಸಾಧ್ಯವಾಗೋದಿಲ್ಲ. ಮದುವೆ ವಿಚಾರದಲ್ಲಿ ಒಂದಲ್ಲ ಒಂದು ಸಮಸ್ಯೆ ಎದುರಾಗ್ತಾನೆ ಇರುತ್ತೆ. ಮಕ್ಕಳಿಲ್ಲದಿದ್ರೂ ಮಕ್ಕಳಿದ್ರೂ ಪ್ರಗತಿಗೆ ಅಡ್ಡಿಯಾಗುತ್ತೆ. ಉದ್ಯೋಗದಲ್ಲಿ ತೊಂದರೆ ಅಥವಾ ಉದ್ಯೋಗ ನಷ್ಟವಾಗುತ್ತೆ. ಗರ್ಭಪಾತ ಅಥವಾ ಅಕಾಲಿಕ ಮರಣ ಇವೆಲ್ಲವೂ ಯಾರ ಜಾತಕದಲ್ಲಿ ಕಾಳಸರ್ಪದೋಷಗಳಿವೆಯೋ ಅವರಲ್ಲಿ ಈ ಎಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತಿರುತ್ತವೆ. ಹಾಗಂತ ಈ ಘೋರ ದೋಷಕ್ಕೆ ಪರಿಹಾರವೇ ಇಲ್ಲ ಅಂತಲ್ಲ. ಕೆಲ ಉಪಾಯಗಳನ್ನ ನಮ್ಮ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅದನ್ನ ನೀವು ಕಟ್ಟುನಿಟ್ಟಾಗಿ ಪಾಲಿಸಿದ್ರೆ ಸಾಕು. ಅದರಲ್ಲೂ ಮುಖ್ಯವಾಗಿ ನಾಗರ ಪಂಚಮಿ ದಿನದಂದೇ ನೀವು ಈ ಉಪಾಯವನ್ನ ಮಾಡಬೇಕು.
ನಾಗರ ಪಂಚಮಿಯ ದಿನ ನಾಗದೇವತೆಯ ದರ್ಶನ ಮಾಡಿ ಮತ್ತು ನಾಗದೇವ ನಾಗದೇವತೆಯನ್ನ ಶ್ರದ್ಧೆ ಮತ್ತು ಭಕ್ತಿಯಿಂದ ಪೂಜಿಸಿ. ಅದೇ ಸಮಯದಲ್ಲಿ ದೇವರಲ್ಲಿ ನಿಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಏನಾದರೂ ತಪ್ಪಾಗಿದ್ದಲ್ಲಿ ಕ್ಷಮೆಯನ್ನ ಯಾಚಿಸಿ ಮತ್ತು ದುಃಖಗಳಿಂದ ಪಾರು ಮಾಡುವಂತೆ ಬೇಡ್ಕೊಳ್ಳಿ. ಇದರ ನಂತರ ನೀವು ರಾಹು ಮತ್ತು ಕೇತುವನ್ನ ಶಾಂತಿಗಾಗಿ ಪೂಜಿಸಬೇಕು. ಇದೆಲ್ಲ ಮಾಡಿದ ನಂತರ ನೀವು ಬೆಳ್ಳಿಯಿಂದ ಮಾಡಿದ ಸರ್ಪವನ್ನ ನೀರಿನಲ್ಲಿ ತೇಲಿಬಿಡಬೇಕು. ಇದನ್ನ ಮಾಡೋ ಮೂಲಕ ಕಾಳಸರ್ಪದೋಷದಿಂದ ಮುಕ್ತಿಯನ್ನ ಪಡಿಬಹುದು. ಕಾಳಸರ್ಪದೋಷವನ್ನ ತೊಡೆದು ಹಾಕೋದಕ್ಕೆ ನಾಸಿಕ್ ಬಳಿಯ ತ್ರಯಂಬಕೇಶ್ವರ ಧಾಮದಲ್ಲಿ ಪೂಜೆ ಆಚರಣೆಗಳನ್ನ ಮಾಡಬೇಕು. ಅದು ಸಾಧ್ಯವಾಗದೇ ಇದ್ದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಈ ದೋಷವನ್ನ ತಡೆಗಟ್ಟೋದಕ್ಕೆ ಮಾಡಬೇಕಾಗಿರುವಂತಹ ಪೂಜೆಯನ್ನ ಮಾಡಬಹುದು ಅಂತ ಹೇಳಲಾಗುತ್ತೆ. ಅದು ಸಾಧ್ಯವಾಗದೇ ಇದ್ದಲ್ಲಿ ನಿಮ್ಮ ಮನೆ ಬಳಿ ಇರುವಂತಹ ದೇವರ ಕಟ್ಟೆಗೆ ಹೋಗಿ ಪೂಜೆ ಮಾಡಿದ್ರೂ ಸಾಕು. ನಾಗರ ಪಂಚಮಿ ದಿನದಂದು ಪೂಜೆ ಮಾಡಿದ್ರೆ ಕಾಳಸರ್ಪದೋಷದಿಂದ ಸ್ವಾತಂತ್ರ್ಯ ಸಿಗುತ್ತೆ. ಇದರೊಂದಿಗೆ ನೀವು ರಾಹು ಮತ್ತು ಕೇತು ಮಂತ್ರಗಳನ್ನ ಪಠಿಸಬೇಕು. ಇದಲ್ಲದೆ ಸರ್ಪಮಂತ್ರ ಮತ್ತು ನಾಗಗಾಯತ್ರಿ ಮಂತ್ರವನ್ನ ಜಪಿಸಬಹುದು. ಮಹಾಮೃತ್ಯುಂಜಯ ಮಂತ್ರವನ್ನ ಪಠಿಸೋದ್ರಿಂದ ರಾಹುಕೇತುಗಳ ಪರಿಣಾಮವು ಕೊನೆಗೊಳ್ಳುತ್ತೆ. ಇನ್ನು ನಾಗರ ಪಂಚಮಿಯ ದಿನ ಹರಿಯುವ ನೀರಲ್ಲಿ ದೊಡ್ಡ ಕಲ್ಲಿದ್ದಲನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಜೋರಾಗಿ ಎಸ್ದುಬಿಡಿ. ಹೀಗೆ ಮಾಡೋದ್ರಿಂದ ಕಾಳಸರ್ಪದೋಷದಿಂದ ಉಂಟಾಗುವ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಅದೇ ಸಮಯದಲ್ಲಿ ಕೆಲವು ವಿದ್ವಾಂಸರು ನೀವು ತೆಂಗಿನಕಾಯಿ ಮತ್ತು ಮಸೂರ ಬೇಳೆಯನ್ನ ಹರಿಯುವ ನೀರಿನಲ್ಲಿ ಎಸ್ತರೆ ಕಾಳಸರ್ಪದೋಷವನ್ನ ತೆಗೆದುಹಾಕಲಾಗುತ್ತೆ ಅಂತ ಹೇಳಿದ್ದಾರೆ. ವೀಕ್ಷಕರೇ, ಮಹಾದೇವನ ಕುತ್ತಿಗೆಯಲ್ಲಿರುವ ಆ ಆಭರಣವನ್ನ ನೋಡಿದ್ದೀರಾ? ಅದೇ ಹಾವು. ಸದಾ ನಾಲಿಗೆ ತೆರೆದು ಬುಸ್ಕುಡ್ತಾನೇ ಇರುತ್ತೆ. ನಾಗರ ಪಂಚಮಿ ದಿನ ಇದೇ ನಾಗರಾಜನನ್ನ ನೆನೆಸ್ಕೊಂಡು ನೀವು ಪೂಜೆ ಮಾಡಬೇಕು. ನಾಗರಕಟ್ಟೆಗೆ ಹಾಲಿನ ಅಭಿಷೇಕ ಮಾಡದೇ ಇದ್ರೂ ಕೂಡ ನೀವು ಮೊದಲಿಗೆ ಶಿವಲಿಂಗದ ಮೇಲೆ ಪಂಚಧಾತುವಿನಿಂದ ಮಾಡಿದ ಹಾವನ್ನ ಇಟ್ಟು ಆ ನಂತರ ನಾಗರಕಟ್ಟೆಗೆ ಹಾಲನ್ನ ಎರಿರಿ. ಇಷ್ಟು ಮಾಡಿದ ನಂತರವೇ ನೀವು ನಾಗರಕಟ್ಟೆಗೆ ಹಾಲನ್ನ ಎರಿಬೇಕು. ಇಷ್ಟೆಲ್ಲಾ ಪೂಜೆ ಮಾಡುವಾಗ ನೀವು ಮರಿದೇ ಹೇಳಬೇಕಾಗಿರುವಂತಹ ಒಂದು ಶಕ್ತಿಶಾಲಿ ಮಂತ್ರ ಇದೆ. ಆ ಮಂತ್ರವನ್ನ ಏನಿಲ್ಲ ಅಂತಂದ್ರೂ 108 ಬಾರಿ ಹೇಳಬೇಕು. ಆ ಮಂತ್ರ ಯಾವುದು ಅಂತಂದ್ರೆ, ಈ ಮಂತ್ರವನ್ನ ಪಠಿಸುವಾಗ ಉಚ್ಚಾರಣೆ ದೋಷವಿರಬಾರದು. ಈ ಮಂತ್ರವನ್ನ ಪಠಿಸಲು ಒಂದೆಡೆ ಧ್ಯಾನಸ್ಥ ಸ್ಥಿತಿಯಲ್ಲಿ ಕೂತಿರಬೇಕು. ನಿಮ್ಮ ಮುಂದೆ ಒಂದು ಕಮಂಡಲದಲ್ಲಿ ನೀರನ್ನ ತುಂಬಿಡಿ. ನಿಮ್ಮ ಬಲಹಸ್ತದಿಂದ ಆ ಕಮಂಡಲವನ್ನ ಮುಚ್ಚಿ 108 ಬಾರಿ ಮಂತ್ರ ಪಠಣೆಯನ್ನ ಮಾಡಬೇಕು. ನಂತರ ಆ ನೀರನ್ನ ಮನೆಯ ಒಳಗೆ ಪ್ರೋಕ್ಷಣೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ಕಾಳಸರ್ಪ ದೋಷದಿಂದ ಮುಕ್ತಿ ಸಿಗೋದಲ್ದೆ ಮನೇಲಿ ಧನಾತ್ಮಕ ಶಕ್ತಿ ಹೆಚ್ಚಾಗಿ ಮನೆಗೆ ಶುಭ ಫಲ ಸಿಗುತ್ತೆ.